ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Pooja Diaries YouTube channel. More than 2 months ಆಯಿತು ನಾನು ವೀಡಿಯೋಸ್ ಎಲ್ಲ ಮಾಡಿ. ಯಾಕಪ್ಪ ಅಂತ ಅಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಕಾಲೇಜ್ ಅದು ಇದು, ಓಂಶಕ್ತಿ ಪೂಜೆ, ಅಯ್ಯಪ್ಪ ಸ್ವಾಮಿ, ಅಣ್ಣನೂ ಮಾಲೆ ಹಾಕಿದ್ರು, ನಾನು ಓಂಶಕ್ತಿ ಮಾಲೆ ಹಾಕಿದ್ದೆ. ಸೊ ಹಾಗಾಗಿ ಆ ಬ್ಯುಸಿ ಟೈಮಲ್ಲಿ ನನಗೆ ನಿಜ ವೀಡಿಯೋ ಮಾಡಿ <clears throat> edit ಮಾಡುವಷ್ಟು ಟೈಮ್ ಇರಲಿಲ್ಲ. ಅದರಲ್ಲೂ ನಾನು ತುಂಬ ಏನೇನು ಯೂಟ್ಯೂಬಿಗೆ ವೀಡಿಯೋ ಹಾಕ್ಬೇಕು ಎಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಆ ವೀಡಿಯೋಸ್ ಎಲ್ಲ ಇವಾಗ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಓಂಶಕ್ತಿ ಎರಡು ಪೂಜೆ ಇಟ್ಕೊಂಡಿದ್ವಿ. ಅದ್ರದ್ದು ಇವತ್ತು ನಾನು ಫುಲ್ ಅಯ್ಯಪ್ಪ ಸ್ವಾಮಿ ಭಜನೆ, ಓಂಶಕ್ತಿ ವೀಡಿಯೋಸ್ ನನಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ನಾನೇ ಪೂಜೆಯಲ್ಲಿ ಇದ್ದಿದ್ದರಿಂದ ಯಾರೂ ಕೂಡ ವೀಡಿಯೋ ಮಾಡಿರಲಿಲ್ಲ. ಸೊ ಅಯ್ಯಪ್ಪ ಸ್ವಾಮಿದು ನನ್ನ ತಂಗಿಗೆ ಹೇಳಿ ನಾನು ವೀಡಿಯೋ ಮಾಡಿಸಿದ್ದು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ನನಗೆ ಸಿಕ್ಕಿದೆ. ಫಸ್ಟು ಇಲ್ಲಿ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ. ಓಂಶಕ್ತಿ ಪೂಜೆ ಮಧ್ಯಾಹ್ನ ಇತ್ತು. ಅಮ್ಮ ಬೆಲ್ದನ್ನ ಪುಳಿಯೋಗರೆ ಎಲ್ಲ ಮಾಡ್ತಾಯಿದ್ರು. ಅವರಿಗೂ ಕೂಡ ನೈಟ್ ಊಟಕ್ಕೆ ಹೇಳಿದ್ವಿ, ಬಟ್ ಮನೆಗೆ ಬಂದವ್ರನ್ನ ಹಾಗೆ ಕಳಿಸ್ಬಾರ್ದು, ಕುಂಕುಮ ಕೊಟ್ಟು ಅಂದ್ಬಿಟ್ಟು ಅಮ್ಮ ಪುಳಿಯೋಗರೆ ಮತ್ತು ಬೆಲ್ದನ್ನ ಎರಡೂ ಮಾಡ್ತಾಯಿದ್ವಿ. ಸೊ ನಾನು ಅಪ್ಪ ಸೇರಿಕೊಂಡು ದೇವ್ರ ಮನೆಯೆಲ್ಲ ಅಲಂಕಾರ ಮಾಡಿ ಗುರುಶಕ್ತಿ ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಕಳಸ ಎಲ್ಲ ಪೂಜಿದ್ವಿ. ಇದು ಆ್ಯಕ್ಚುಲಿ ಗುರುಶಕ್ತಿ ಅವರು ಪೂಜಿದ್ದಿದ್ದು ಬಂದು ಓಂ ಶಕ್ತಿ ಅಮ್ಮನ ಚಿಕ್ಕದಾಗಿ, ಏಕೆಂದರೆ ನಮ್ಮದು ತುಂಬ ಚಿಕ್ಕ ಮನೆ, ಚಿಕ್ಕ ಮನೆಯಲ್ಲೇ ತುಂಬ ಚೆನ್ನಾಗಿ ನಮಗೆ ಓಂಶಕ್ತಿ ಅಮ್ಮನ ಕೂರಿಸ್ಕೊಟ್ಬಿಟ್ಟು ಹೋಗಿದ್ರು. ಈ ಸಲ ನಾನು 10ನೇ ವರ್ಷದ ಮಾಲೆ ಆಗಿತ್ತು. ಸೊ ನಾನು ಗುರುಶಕ್ತಿ ಆಗಿದ್ದೆ. ಸೊ ಹಾಗಾಗಿ ಮನೆಯಲ್ಲಿ ಗುರುಪೂಜೆ ಮಾಡಬೇಕು ಅಂದ್ಬಿಟ್ಟು ಮಧ್ಯಾಹ್ನ ಇಟ್ಕೊಂಡಿದ್ರು. ಅಣ್ಣ ಸಂಜೆಗೆ ಎಲ್ಲ ತೋಮಾಲೆ ಎಲ್ಲ ಆರ್ಡರ್ ಕೊಟ್ಟಿದ್ದರು. ಅದ್ರದ್ದು ತೋಮಾಲೆ ಹೂವು ಎಲ್ಲ ಸಂಜೆ ಭಜನೆಗೆಲ್ಲ ತೊಗೊಬಂದಿದ್ರು. ಅಣ್ಣ ತೋಮಾಲೆ ಎಲ್ಲ ಹಾಕ್ಬಿಟ್ಟು ಕರ್ಕೊಂಬರ್ತೀನಿ ಎಲ್ಲ ಸ್ವಾಮಿಗಳನ್ನ ಅಂತ ಅಂದ್ಬಿಟ್ಟು ಅಣ್ಣ ಹೋದರು. ನಿಜ ಎಷ್ಟು ಖುಷಿ ಅಂದರೆ ನಮ್ಮ ಮನೇಲಿ ಫಸ್ಟ್ ಟೈಮ್ ನಾವು ಪಡಿ ಪೂಜೆ, ಅಯ್ಯಪ್ಪ ಸ್ವಾಮಿ ಪಡಿ ಪೂಜೆ ಮಾಡಿಸಿದ್ದು. ಓಂಶಕ್ತಿ ಪೂಜೆ ನಾವು ಮಾಡಿಸ್ತಾನೆ ಇರ್ತೀವಿ, ಬಟ್ ಪಡಿ ಪೂಜೆ ನಮ್ಮ ಅಣ್ಣನ ದೊಡ್ಡ ಆಸೆ, ಮಾಡಿಸ್ಲೇಬೇಕು. ಅವ್ನು ಅಯ್ಯಪ್ಪ ಸ್ವಾಮಿ ಭಕ್ತ ಅಂತಲೇ ಹೇಳ್ಬೋದು ನಮ್ಮ ಅಣ್ಣ. ನಾವು ತುಂಬ ನಂಬಿದ್ದೀವಿ, ಇಬ್ಬರು ದೇವ್ರನ್ನೂ ತುಂಬ ನಂಬಿದ್ದೀವಿ. ತುಂಬ ಸಲ ನಮ್ಮನ್ನ ಕೈ ಏನೇನೋ ಆಗಿ ತುಂಬ ಸಲ ಕೈ ಹಿಡ್ದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಪರ್ಸ್ನಲಿ ನಾನು ನನ್ನ ಫ್ಯಾಮಿಲಿ ದೇವ್ರನ್ನ ತುಂಬ ನಂಬ್ತೀವಿ. ಫಸ್ಟು ನನಗೆ ಸ್ಪೆಷಲಿ ತುಂಬ ಇಷ್ಟ ಆಗಿದೆ ಅಂದರೆ ನಾನು ಇದೆಲ್ಲ ನೋಡಿರಲಿಲ್ಲ. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಮನೆ ಮಾಡಿಸ್ತಾಯಿದ್ರು ಅಯ್ಯಪ್ಪ ಸ್ವಾಮಿ ಭಜನೆ. ಅವ್ರ ಮನೆ ಭಜನೆ ಎಲ್ಲ ನೋಡಿ ಅಮ್ಮ ಅಪ್ಪ ನಮ್ಮ ಮನೇಲೂ ಮಾಡಿಸಿ, ನಮ್ಮ ಮನೇಲೂ ಮಾಡಿಸಿ ಅಂತ ಹೇಳ್ತಾಯಿದ್ವಿ. ಬಟ್ ಅದು ತುಂಬ ವರ್ಷಗಳ ಕನಸು ಇವತ್ತು ನಮ್ಮ ಮನೇಲಿ ನನಸಾಯಿತು ಅಂತಲೇ ಹೇಳ್ಬೋದು. ಇದು ಅಣ್ಣನಿಗೆ ಪಾದಪೂಜೆ ಅಪ್ಪ ಅಮ್ಮನ್ನ ಕೂರಿಸಿ ಪಾದಪೂಜೆ ಮಾಡಿಸ್ತಾಯಿದ್ರು. ನಿಜ ತುಂಬ ಖುಷಿ ಆಯಿತು. ತಂದೆ ತಾಯಿಗೊಂದು ಗೌರವ ಫಸ್ಟು ಅವ್ರಿಗೆ ಮಾಡಿಸಿ ಆಮೇಲೆ ಗುರುಗಳು ಪಾದಪೂಜೆಯನ್ನು ಮಾಡಿಸ್ಕೊಂಡ್ರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ರು, ಖುಷಿ ಆಯಿತು. ನಾನು ವೀಡಿಯೋ ಮಾಡಿದ್ದಲ್ಲ ಇದೆಲ್ಲ, ನನ್ನ ತಮ್ಮ ವೀಡಿಯೋ ಮಾಡಿರೋದು. ಯಾಕಂದರೆ ನಾನು ಪೂಜೆಯಲ್ಲಿ ನಿಂತಿದ್ದೆ. ಸೊ ಹಾಗಾಗಿ ನಾನೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ನು ಹೇಗೆ ವೀಡಿಯೋ ಮಾಡಿದ್ದಾನೋ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಚೆನ್ನಾಗೇ ಮಾಡಿದ್ದ ನನ್ನ ತಮ್ಮ ವೀಡಿಯೋ. ಸೊ ಕೊನೆಗೆ ಅಣ್ಣ ಅಪ್ಪ ಅಮ್ಮ ಇಬ್ರಿಗೂ ಪಾದಪೂಜೆ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಯಿತು. ನಮ್ಮ ಮನೇಲಿ ಮಾಡ್ತಾ ಇರೋದು, ನಮ್ಮದು ತುಂಬ ಚಿಕ್ಕ ಮನೆ, ಅದರಲ್ಲೂ ತುಂಬ ಕಷ್ಟ ಆಯಿತು. ಬಟ್ ಆದರೂ ಖುಷಿಯಿಂದನೇ ಎಲ್ಲ ಮಾಡಿದ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಬೇಕು, ನಮ್ಮ ಆಸೆ. ಅದೇನೋ ಗೊತ್ತಿಲ್ಲ, ದೇವ್ರು ಮಾಡಬೇಕು ಅಂದರೆ ನಮಗೆಲ್ಲ ತುಂಬ ಖುಷಿ. ನನಗಾಗಿರ್ಬೋದು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತುಂಬ ಖುಷಿಯಿಂದ ಮಾಡ್ತೀವಿ. ತುಂಬ ಕಷ್ಟ ಅಂದ್ಕೊಳ್ಳಲ್ಲ, ತುಂಬ ಖುಷಿಯಿಂದ ಎಲ್ಲ ಮಾಡ್ತೀವಿ. ಅದು ಗೊತ್ತಿಲ್ಲ ಏನಕ್ಕೆ ಅಂತ. ಅಲ್ಲಿ ಅಣ್ಣ ಪಾದಪೂಜೆ ಎಲ್ಲ ಮಾಡಿಸಿ ಆಶೀರ್ವಾದ ಎಲ್ಲ ತಗೋತಿದ್ದಾರೆ. ಅವನು ಪಕ್ಕಾ ನಮ್ಮಮ್ಮನ ಮಗ ನೋಡಿ, ಅವನು ಕಳ್ಳ. ನಮ್ಮಮ್ಮಂಗೆ ಫಸ್ಟು ಬಿದ್ದು ನಮಸ್ಕಾರ ಮಾಡ್ತಾರೆ. ತಾಯಿಯೇ ದೇವರು ಅಲ್ವಾ, ಫಸ್ಟು ಅಮ್ಮ. ಸೊ ಹಾಗಾಗಿ ನಾನು ಅದು ಆದಮೇಲೆ ಛೇಡಿಸ್ತಾ ಇದ್ದೆ, ಫಸ್ಟ್ ಅಮ್ಮಂಗೆ ಕಾಲಿಗೆ ಬಿದ್ದೆ ಅಲ್ಲ ನೀನು ಅಂತ. ಕೊನೆಗೆಲ್ಲ ಅಪ್ಪ ಅಮ್ಮನ ಪಾದಪೂಜೆ ಆಯಿತು. ಕೊನೆಗೆ ಇವಾಗ ಗುರುಗಳಿಗೆ ಪಾದಪೂಜೆ ಮಾಡ್ತಾಯಿದ್ದಾರೆ, ನೋಡ್ಕೊಂಡು ಬನ್ನಿ.
ಅಯ್ಯಪ್ಪ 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 ಅಯ್ಯಪ್ಪೋ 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 ಅಯ್ಯಪ್ಪ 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 ಅಯ್ಯಪ್ಪ
ನೆಕ್ಸ್ಟು ಗುರುಗಳಿಗೆ ಎಲ್ಲರಿಗೂ ಪಾದಪೂಜೆ ಮಾಡ್ತಿದ್ದಾರೆ. ಬೇರೆ ಅವರು ಸ್ವಾಮಿಗಳು ಬಂದಿದ್ದರು, ಒಂದು 20-25 ಜನ ಬಂದಿದ್ದರು. ಸೊ ಅವ್ರಿಗೂ ಅಣ್ಣ ಪಾದಪೂಜೆ ಮಾಡಿಕೊಂಡು ಮನೆ ಒಳಗೆ ಕರ್ಕೊತಾ ಇದ್ದೀವಿ.
ಅಯ್ಯಪ್ಪ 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 ಅಯ್ಯಪ್ಪೋ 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 ಅಯ್ಯಪ್ಪ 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 ಅಯ್ಯಪ್ಪೋ ಅಯ್ಯಪ್ಪ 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 ಅಯ್ಯಪ್ಪ.
ಕೊನೆಗೆ ಎಲ್ಲ ಪಾದಪೂಜೆ ಆಯಿತು. ಸೊ ಪಾದಪೂಜೆ ಆಗ್ತಿದ್ದಂಗೆ ಎಲ್ಲರಿಗೂ ನಮಸ್ಕಾರ ಮಾಡಿಕೊಂಡು ಅಣ್ಣ ಮನೆ ಒಳಗೆ, ಅದು ಕೂಡ ಎಲ್ಲಿ ವಿಳೆದೆಲೆ ಅಡಿಕೆ ಎಲ್ಲ ಜೋಡಿಸಿ ಎಲ್ಲ ರೆಡಿ ಮಾಡಿದರು. ಸೊ ಅದನ್ನೆಲ್ಲ ಕೊಟ್ಬಿಟ್ಟು ಅಣ್ಣ ಫೈನಲಿ ಮನೆ ಒಳಗೆ ಎಲ್ಲ ಸ್ವಾಮಿಗಳಿಗೂ ನಮಸ್ಕಾರ ಮಾಡಿ ಪೂಜೆ ಮಾಡಿ ಪಾದಕ್ಕೆ ಮನೆ ಒಳಗೆ ಕರ್ಕೊಂಡ್ವಿ ಅಂತಲೇ ಹೇಳ್ಬೋದು. ನಿಜ ತುಂಬ ಖುಷಿ ಆಗ್ತಿತ್ತು. ನಮ್ಮನೆ ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮ್. ನಮಗೊಂದು ಭಯ ಇತ್ತು. ಚಿಕ್ಕ ಮನೆ, ಚಿಕ್ಕ ಮನೆ ಆದರೂ ನಮ್ಮದು ಬಳಗ ತುಂಬ ದೊಡ್ಡದು. ಏನಿಲ್ಲ ಅಂದರೂ ಒಂದು 300 ಜನಕ್ಕಂತೂ ಮಾಡಿಸಿದ್ವಿ. ಮೇಲ್ಗಡೆ ಊಟಕ್ಕೆ ಇಟ್ಟಿದ್ವಿ ಟೆರಾಸ್ ಮೇಲೆ, ಎದುರುಗಡೆ ಮನೆ ಆಂಟಿ ಟೆರಾಸ್ ಮೇಲೆ. ಸೊ ಚೆನ್ನಾಗಿತ್ತು, ಖುಷಿ ಆಯಿತು. ನಿಜ ಎಷ್ಟು ಖುಷಿ ಆಯಿತು ಅವತ್ತು ಅಂದರೆ ಅಷ್ಟು ಖುಷಿ ಆಯಿತು. ಅಯ್ಯಪ್ಪ ನಮ್ಮ ಮನೆಗೆ ಬಂದಿದ್ದು ಇನ್ನೂ ಖುಷಿ ನನಗಂತೂ. ಆ ಪುಟ್ಟ ವಿಗ್ರಹ ಮನೆ ಒಳಗೆ ತಂದಾಗ ಎಷ್ಟು ಖುಷಿ ಆಯಿತು ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ನಿಜವಾಗ್ಲೂ ಅಷ್ಟು ಖುಷಿ ಆಯಿತು ನನಗೆ. ಪುಟ್ಟ ಅಯ್ಯಪ್ಪ ಬಂದರು ನಮ್ಮ ಮನೆಗೆ, ಖುಷಿ ಆಯಿತು. ನನ್ಗೆ ನಿಜ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ. ಭಜನೆ ಮುಗಿದು ಮೋರ್ ದ್ಯಾನ್ 15 to 20 days ಆಗಿದ್ದರೂ ನಮ್ಮ ಮನೆ ಇನ್ನೂ ಅಯ್ಯಪ್ಪ ಸ್ವಾಮಿದೇ ಗುಂಗು, ಓಂ ಶಕ್ತಿದೇ ಇನ್ನೂ ಮೈಂಡಲ್ಲಿ ಹೋಗಿಲ್ಲ. ನಾನು ಓಂ ಶಕ್ತಿಗೆ ಹೋಗಿ ಬಂದೆ ಮೋರ್ ದ್ಯಾನ್ 10 ಡೇಸ್ ಮೇಲಾಯಿತು. ಹುಷಾರಿಲ್ದಲೇ ಮಲಗಿಬಿಟ್ಟಿದ್ದೆ, ವಾಯ್ಸ್ ಎಲ್ಲ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಎಲ್ಲ ವೀಡಿಯೋಸ್ನು ಇವಾಗ ಹಾಕ್ತಾಯಿದ್ದೀನಿ. ಇನ್ನೂ ಕೆಮ್ಮಿದೆ ನನಗೆ, ತುಂಬ ಲೇಟ್ ಮಾಡಬಾರ್ದು. 2 ಮಂತ್ಸಿಂದ ನಾನು ವೀಡಿಯೋ ಹಾಕಿಲ್ಲ ಅಂತ ಹಾಕ್ತಾಯಿದ್ದೀನಿ. ನೋಡಿ, ಮನೆ ಒಳಗೆ ಗುರುಸ್ವಾಮಿಗಳೆಲ್ಲ ಬಂದು ಒಳಗಡೆ ಹೋಗ್ತಿದ್ದಾರೆ. ನಿಜ ಅವರು ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು, ತುಂಬ ಚೆನ್ನಾಗಿ ಭಜನೆ ಮಾಡಿದ್ರು, ಖುಷಿ ಆಯಿತು. ನೀವೇ ನೋಡ್ತಾ ಇರ್ಬೋದು ನಮ್ಮನೆ ಎಷ್ಟು ಚಿಕ್ಕದು ಅಂತ. ನೀವು ನೋಡ್ತಾ ಇರ್ಬೋದು ಏನಿದೆಯೋ ನಮ್ಮನೆ ಇಷ್ಟೇ ಇರೋದು ಮನೆ. ಸ್ವಾಮಿಗಳೆಲ್ಲ ಒಳಗಡೆ ಸ್ವಲ್ಪ ಜನ ಕೂತಿದ್ರು, ಹೊರ್ಗಡೆ ಸ್ವಲ್ಪ ಕೂತಿದ್ರು. ನೋಡಿ ಇವಾಗ ಅಲಂಕಾರ ಮಾಡ್ತಿದ್ದಾರೆ ಅಯ್ಯಪ್ಪ ಸ್ವಾಮಿ ಅವರು, ಗಣಪತಿ, ಸುಬ್ರಹ್ಮಣ್ಯ ಪಡಿ ಇಟ್ಟು. ಆ್ಯಕ್ಚುಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾವೇನು ಮಾಡಿದ್ವಿ, ಮನೆ ಥರ ಮಾಡಿಸ್ಬೇಕು, ಅಭಿಷೇಕ ಎಲ್ಲ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಎಲ್ಲ ತೊಗೊಬಂದಿದ್ವಿ. ಬಟ್ ನಮ್ಮಣ್ಣ ಗುರುಸ್ವಾಮಿಗಳಿಗೆ ಹೇಳಿಲ್ಲ ಅಭಿಷೇಕ ಅಂತ ಅಂದ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಪೂಜೆ ಅಂತ ಬಂದುಬಿಟ್ಟಿದ್ದಾರೆ. ಅದು ನಮ್ಮ ಮನ್ಸಿಗೆ ತುಂಬ ಬೇಜಾರಾಯಿತು ಸ್ವಲ್ಪ.
ಅಯ್ಯೋ ಅಭಿಷೇಕ ಮಾಡಿಸ್ಬೇಕಿತ್ತು ನಾವು ಮನೇಲಿ ಅಂತ. ಬಟ್ ಪರವಾಗಿಲ್ಲ, ಮುಂದಿನ ವರ್ಷ ಮಾಡಿಸೋಣ ಅಂತ ಅಂದ್ಕೊಂಡು ಅದೊಂಚೂರು ಫೀಲ್ ಆಯಿತು. ಅದು ಮನೆಯೆಲ್ಲ ಕಟ್ಟಬೇಕಂತ ನನಗೆ ಪರ್ಸ್ನಲಿ ಆ ಥರ ಮಾಡಿಸ್ಬೇಕಂತ ಆಸೆ ಇತ್ತು, ಅಣ್ಣಂಗೂ ಅದೇ ಇತ್ತು. ಬಟ್ ಈಗಲೂ ತುಂಬ ಚೆನ್ನಾಗೇ ಆಯಿತು. ಮಿನಿ ಶಬರಿಮಲೆ ನೋಡ್ದಂಗೆ ಆಯಿತು. ಬಂದವರೆಲ್ಲ ಅದೇ ಹೇಳಿದ್ರು, ಶಬರಿಮಲೆಯಲ್ಲಿ ಹೆಂಗೆ ಅಯ್ಯಪ್ಪ ಕಾಣಿಸ್ತಿದ್ಯೋ ನಿಜ ಹಾಗೆ ಕಾಣಿಸ್ತಿದೆ ಅಂದರು. ತುಂಬ ಖುಷಿ ಆಯಿತು ನಮಗಂತೂ. ಆ ಭಜನೆ ಕೇಳಿ ಮನೇಲಿ ಪೂಜೆ ಮಾಡಿಸಿ ಒಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಅವತ್ತಿಂದನೂ ಅಷ್ಟೇ, ಅವತ್ತಿಂದ ಅಂತಲ್ಲ, ಒಂಥರ ಏನೋ ಒಂದು ಮನ್ಸಿಗೆ ನೆಮ್ಮದಿ, ದೇವರಿದ್ದಾರೆ ನಮ್ಮನ್ನು ಕಾಪಾಡ್ತಾರೆ ಅನ್ನೋ ಒಂದು ಹೋಪ್ ನಮಗೆ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗ್ತಿದೆ. ಪರ್ಸ್ನಲಿ ನಾನು ಅಣ್ಣ ತುಂಬ ಸ್ಟ್ರಾಂಗ್ ಆಗ್ತಾ ಹೋಗ್ತಾ ಇದ್ದೀವಿ. ಅದು ನಮಗೆ ದೇವರೇ ಕೊಡ್ತಾರೋ ಶಕ್ತಿನೋ ಏನೋ ಗೊತ್ತಿಲ್ಲ. ಪರ್ಸ್ನಲಿ ನಾನು ಅಣ್ಣ ಇಬ್ಬರು ಕೂಡ ತುಂಬ ಸ್ಟ್ರಾಂಗ್ ಆಗ್ತಿದ್ದೀವಿ. ನಮ್ಮ ಜೊತೆ ದೇವರಿದ್ದಾರೆ, ನಮ್ಮನ್ನು ಕಾಪಾಡ್ತಾರೆ, ನನ್ನ ಫ್ಯಾಮಿಲಿನೂ ಅಂತ. ಈಗ ನೋಡಿ ಭಜನೆ ಸ್ಟಾರ್ಟ್ ಆಗುತ್ತೆ, ಎಲ್ಲರೂ ಭಜನೆ ಕೇಳಿ.
ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿ ಪರಾಶಕ್ತಿ ಪಾಲಯಮ್ಮ, ಆದಿ ಪರಾಶಕ್ತಿ ಪಾಲಯಮ್ಮ.
ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿ ಪರಾಶಕ್ತಿ ಪಾಲಯಮ್ಮ, ಆದಿ ಪರಾಶಕ್ತಿ ಪಾಲಯಮ್ಮ.
ಮಾತ ಮಹೇಶ್ವರಿ ಲಕ್ಷ್ಮಿ ಸರಸ್ವತಿ ಭವಾನಿ ಶಂಕರಿ ಪಾಲಯಮ್ಮ, ಭವಾನಿ ಶಂಕರಿ ಪಾಲಯಮ್ಮ.
ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿ ಪರಾಶಕ್ತಿ ಪಾಲಯಮ್ಮ, ಆದಿ ಪರಾಶಕ್ತಿ ಪಾಲಯಮ್ಮ.
ಕಂಚಿ ಕಾಮಾಕ್ಷಿ ಕಾಶಿ ವಿಶಾಲಾಕ್ಷಿ ಮಧುರೆ ಮೀನಾಕ್ಷಿಯ ಪಾಲಯಮ್ಮ, ಮಧುರೆ ಮೀನಾಕ್ಷಿಯ ಪಾಲಯಮ್ಮ.
ಪರಮೇಶ್ವರಿ ಅಖಿಲಾಂಡೇಶ್ವರಿ
ಅಯ್ಯಪ್ಪ ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ.
ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ.
ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ.
ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ.
ದೇವನ ಪಾದ
ದೇವಿಯ ಪಾದ, ದೇವನ ಪಾದ,
ದೇವಿಯ ಪಾದ ದೇವಿಯ ಪಾದ
ದೇವನ ಪಾದ,
ಸ್ವಾಮಿಯ ಪಾದ
ಅಯ್ಯಪ್ಪನ ಪಾದ, ಅಯ್ಯಪ್ಪನ ಪಾದ, ದೇವಿಯ ಪಾದ,
ಸ್ವಾಮಿಯ ಪಾದ ದೇವನ ಪಾದ ದೇವನ ಪಾದ ಸ್ವಾಮಿಯ ಶರಣಂ ಶರಣಂ ಅಯ್ಯಪ್ಪ, ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ ಅಯ್ಯಪ್ಪ.
ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ ಭಗವಾನ್.
ಕನ್ಯಸ್ವಾಮಿ ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಸ್ವಾಮಿ. ತುಳಸಿ ಮಣಿ ಮಾಲೆ ತೊಟ್ಟು ಇರುಮುಡಿಯ ತಲೆಯಲೊತ್ತು ಕಪ್ಪು ವಸ್ತ್ರ ತೊಟ್ಟೆ ನಾವು ಕನ್ಯಸ್ವಾಮಿ, ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಬಂದೆ ಸ್ವಾಮಿ.
ತುಳಸಿ ಮಣಿ ಮಾಲೆ ತೊಟ್ಟು ಇರುಮುಡಿಯ ತಲೆಯಲ್ಲಿಟ್ಟು ಕಪ್ಪು ವಸ್ತ್ರ ತೊಟ್ಟ ನಾವು ಕನ್ಯಸ್ವಾಮಿ, ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಬಂದೆ ಸ್ವಾಮಿ.
ವಿಲ್ಲಾಳಿ ವೀರನ ವೀರಮಣಿ ಕಂಠನ ಕಣ್ಣಾರ ಕಾಣಲೆಂದು ಬಂದೆ ಸ್ವಾಮಿ, ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಬಂದೆ ಸ್ವಾಮಿ.
ತುಳಸಿ ಮಣಿ ಮಾಲೆ ತೊಟ್ಟು ಇರುಮುಡಿಯ ತಲೆಯಲ್ಲಿಟ್ಟು ಕಪ್ಪು ವಸ್ತ್ರ ತೊಟ್ಟ ನಾವು ಕನ್ಯಸ್ವಾಮಿ, ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಬಂದೆ ಸ್ವಾಮಿ.
ಕರಿಮಲೆ ವಾಸನ ಕಾರಿಮಲೆ ವಾಸನ ಕಣ್ಣಾರ ಕಾಣಲೆಂದು ಬಂದೆ ಸ್ವಾಮಿ, ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಬಂದೆ ಸ್ವಾಮಿ.
ತುಳಸಿ ಮಣಿ ಮಾಲೆ ತೊಟ್ಟು ಇರುಮುಡಿಯ ತಲೆಯಲ್ಲಿಟ್ಟು ಕಪ್ಪು ವಸ್ತ್ರ ತೊಟ್ಟ ನಾವು ಕನ್ಯಸ್ವಾಮಿ, ಸ್ವಾಮಿ ಅಯ್ಯಪ್ಪನ ಕಾಣಲೆಂದು ಬಂದೆ ಸ್ವಾಮಿ.
ರಾಜಾದಿ ರಾಜನ ರಾಜಕುಮಾರನ ಕಣ್ಣಾರ ಕಾಣಲೆಂದು ಬಂದೆ ಸ್ವಾಮಿ, ಸ್ವಾಮಿ ಅಯ್ಯಪ್ಪ.
ಶರಣಂ ಗಣೇಶ
ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಕನ್ನಿಮೂಲ ಗಣಪತಿ ಭಗವಾನೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸುಬ್ರಹ್ಮಣ್ಯ ಸ್ವಾಮಿಯೇ.
ಶರಣಮಯ್ಯಪ್ಪ.
ಆರ್ಮುಗನ್ ಸ್ವಾಮಿಯೇ.
ಶರಣಮಯ್ಯಪ್ಪ.
ಪಳನಿ ವಾಸನೆ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಹರ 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 ಸುಬ್ರಹ್ಮಣ್ಯಂ ಶಿವ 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 ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ.
ಚಿನ್ಮಯ ಚರಣಕ್ಕೆ ನಮೋ ನಮೋ.
ಮಾಲೆಯ ಧರಿಸಿದ ಗುರುಸ್ವಾಮಿಗೆ ಚಿನ್ಮಯ ಪಾದಕ್ಕೆ ನಮೋ ನಮೋ. ಜನುಮವ ನೀಡಿದ ತಾಯಿಗೆ ಚಿನ್ಮಯ ಚರಣಕ್ಕೆ.
ಪಾಪಲನಿಗೆ ನಮೋ ನಮೋ, ಪಂದಳ ಶಿಶುವಿಗೆ ನಮೋ ನಮೋ, ಜನ್ಮವ ನೀಡಿದ ತಾಯಿಗೆ ನಿಮ್ಮಯ ಚರಣಕ್ಕೆ ನಮೋ ನಮೋ.
ಮಾಲೆಯ ಧರಿಸಿದ ಗುರುಸ್ವಾಮಿಗೆ ನಿಮ್ಮಯ ಪಾದಕ್ಕೆ ನಮೋ ನಮೋ, ಜನುಮವ ನೀಡಿದ ತಾಯಿಗೆ ನಿಮ್ಮಯ ಚರಣಕ್ಕೆ ನಮೋ ನಮೋ.
ದೇವಾದಿ ದೇವನಿಗೆ ನಮೋ ನಮೋ, ದೇವಕುಮಾರನಿಗೆ ನಮೋ ನಮೋ, ಜನ್ಮವ ನೀಡಿದ ತಾಯಿಗೆ.
ಮಾತಾಡು ಮಾತಾಡು ಅಯ್ಯಪ್ಪ.
ವಿಳ್ಳಾಳಿ ವೀರನೇ ಮಾತನಾಡು ಸ್ವಾಮಿ, ವೀರಮಣಿ ಕಂಠನೇ ಮಾತನಾಡು. ವಿಳ್ಳಾಳಿ ವೀರನೇ ಮಾತನಾಡು ಸ್ವಾಮಿ, ವೀರಮಣಿ ಕಂಠನೇ ಮಾತನಾಡು. ಮಾತಾಡದಿದ್ದರೆ ನಾ ತಾಳಲಾರೆ, ಮಾತಾಡು ಮಾತಾಡು ಅಯ್ಯಪ್ಪ.
ಮಾತಾಡು ಮಾತಾಡು ಅಯ್ಯಪ್ಪ, ಮಾತಾಡಬೇಕಯ್ಯ ಅಯ್ಯಪ್ಪ, ಮಾತಾಡದಿದ್ದರೆ ನಾ ತಾಳಲಾರೆನು, ಮಾತಾಡು ಮಾತಾಡು ಅಯ್ಯಪ್ಪ.
ಗಣೇಶ ಸೋದರನೇ ಮಾತನಾಡು ಸ್ವಾಮಿ, ಸುಬ್ರಹ್ಮಣ್ಯಂ ಸೋದರನೇ ಮಾತನಾಡು. ಗಣೇಶ ಸೋದರನೇ ಮಾತನಾಡು ಸ್ವಾಮಿ, ಸುಬ್ರಹ್ಮಣ್ಯಂ ಸೋದರನೇ ಮಾತನಾಡು. ಮಾತಾಡದಿದ್ದರೆ ನಾ ತಾಳಲಾರೆ ಮಾತಾ.
ನೋಡಿ, ಫೈನಲಿ ಭಜನೆ ಆಯ್ತು. ಭಜನೆ 8:30ಗೆ ಸ್ಟಾರ್ಟಾಗಿ ಒಂದು 9, 9:30, 10 ಗಂಟೆ ತನಕ ಭಜನೆನೇ ಆಯಿತು. ಅಣ್ಣ ಮಾಲೆ ಹಾಕ್ಸ್ಕೊಂಡಿದ್ರು, ಅವರೊಂದು 20-25 ಜನ ಬಂದಿದ್ದರು. ಆಮೇಲೆ ನಮ್ಮ ಕುಣಿಗಲಲ್ಲಿ ಮಾಲೆ ಹಾಕ್ಸ್ಕೊಂಡಿರ್ತಾರಲ್ಲ ದೇವಸ್ಥಾನದಲ್ಲಿ, ಅವರು ಕೂಡ ಬಂದಿದ್ದರು. ನಿಜ ಅವರೆಲ್ಲ ಬಂದಿದ್ದೂ ತುಂಬ ಖುಷಿ ಆಯಿತು. ಅವರು ಗುರು ಅವರೆಲ್ಲ ಸೇರಿದ್ದಕ್ಕೆ ನಮ್ಮ ಮನೆ ಭಜನೆ ಇನ್ನೂ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಅವರೆಲ್ಲ ಸ್ವಾಮಿಗಳಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇ ನೋಡ್ತಾ ಇರ್ಬೋದು, ನಮ್ಮ ಮನೆ ಒಳಗಡೆ ಕೂರೋಕ್ಕಾಗಲ್ಲ ಅಂತ ಈಚೆ ಫುಲ್ ಅಲ್ಲಿಂದ ಫುಲ್ ಡೆಡ್ ಎಂಡ್ ನಮ್ಮ ಮನೆ ಏನು <clears throat> ಓಣಿ ಥರ ಏನು ಸ್ಪೇಸ್ ಇದೆ ಫುಲ್ ಅಲ್ಲಿ ತನಕ ಜನ ಬಂದಿದ್ದರು. ನೆಕ್ಸ್ಟು ಪಡಿ ಪೂಜೆ ಸ್ಟಾರ್ಟ್ ಆಯಿತು.
ಶರಣ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ, ಮೂಡಾಯಿದು ಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ, ನಾಲಾಯಿದು ಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ, ಐದಾಯಿದು ಪಡಿ ಶರಣ ಪೊನ್ನಯ್ಯಪ್ಪ,
ಸ್ವಾಮಿಯಪ್ಪನಯ್ಯಪ್ಪ,
ಅಯ್ಯನ ಪೊನ್ನಯ್ಯಪ್ಪ,
ಸ್ವಾಮಿಯಾದರು ಶರಣ ಪೊನ್ನಯ್ಯಪ್ಪ.
ಆರಾಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
ಎಟ್ಟಾಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
ಎಂಟಾಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
ಒಂಬತ್ತಾಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
ಹತ್ತಾಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
ಹನ್ನೊಂದಾಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
ಹನ್ನೆರಡಾಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
13ಆಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
14ಆಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
15ಆಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
16ಆಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
17ಆಂ ತಿರುಪಡಿ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ. ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
18ಆಂ ಪಡಿಗಳೇ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪುನಯ್ಯಪ್ಪ. ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
ತಿಳಿದು ತಿಳಿಯದೆ, ಅರಿತು ತಿಳಿಯದೆ ಮಾಡಿದ ಅಪರಾಧಗಳನ್ನು ಕ್ಷಮಿಸಿ ಕಾಪಾಡಬೇಕಪ್ಪಂ. ಹರಿಹರ ಸುತ ಆನಂದ ಚಿತ್ತನೇನಪ್ಪಂ ಸ್ವಾಮಿಯೇ.
ಶರಣಮಯ್ಯಪ್ಪ.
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 ಸ್ವಾಮಿಯೇ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪುನಯ್ಯಪ್ಪ.
ಸದ್ಗುರುನಾಥನಿಗೆ.
ಶರಣ ಪುನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿಯಾದರು ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪನ್ ಶರಣಂ ಶರಣ ಪುನಯ್ಯಪ್ಪ.
ಸ್ವಾಮಿಯ ಪೊನ್ನಯ್ಯಪ್ಪ.
ಅಯ್ಯನ ಪುನಯ್ಯಪ್ಪ.
ಸ್ವಾಮಿ.
ಫೈನಲಿ ಪಡಿ ಪೂಜೆ ಎಲ್ಲ ಆಯಿತು, ಎಲ್ಲರದ್ದು ಊಟನೂ ಆಯಿತು. ನಮಗೆ ಪಡಿ ಪೂಜೆ ನೋಡೋದಕ್ಕೆ ಆಗಲಿಲ್ಲ, ಯಾಕಂದರೆ ಒಳಗಡೆನೇ ಎಲ್ಲ ಸ್ವಾಮಿಗಳಿದ್ದರು. ನಾವು ವೀಡಿಯೋದಲ್ಲೇ ಪಡಿ ಹಚ್ಚೋದು ನೋಡಿದ್ದು. ನಿಜ ತುಂಬ ಖುಷಿ ಆಯಿತು, ಎಲ್ಲರೂ ಖುಷಿಪಟ್ಟರು. ಎಲ್ಲ ಬಂದು ತುಂಬ ಚೆನ್ನಾಗಾಯಿತು ಭಜನೆ, ಖುಷಿ ಆಯಿತು ಅಂತ ಎಲ್ಲ ಬಂದು ಹೇಳಿದ್ರು. ಒಂದು ಬ್ಲೆಸ್ಸಿಂಗ್ಸ್ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಕೊನೆಗೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಮ್ಮನೆ ಪಡಿ ಪೂಜೆ ಆಗಿದ್ದು ಒಂಥರ ನಮ್ಮ ಮನೇಲಿ ಒಂದು ಅದ್ಭುತ ದೃಶ್ಯ ನೋಡ್ದಂಗಾಯಿತು. Because ಹೆಣ್ಮಕ್ಳಿಗೆ ಅಯ್ಯಪ್ಪ ಸ್ವಾಮಿ ನೋಡೋ ಭಾಗ್ಯ ಇರೋದಿಲ್ಲ. ಅವರು ಎಲ್ಲ ವಯಸ್ಸಾದ್ಮೇಲೆ ಹೋಗ್ತಾರೆ. ಬಟ್ ಇಲ್ಲೇ ಅಯ್ಯಪ್ಪನ ನೋಡಿ ಕಣ್ಣು ತುಂಬಿಸ್ಕೊಂಬಿಟ್ಟೆ ಅಂತಲೇ ಹೇಳ್ಬೋದು ನಾನು. ಅದರಲ್ಲೂ ನಾನು ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಹೋದ್ಮೇಲೆ ಒಂದು ಮೋರ್ ದ್ಯಾನ್ ಒಂದು 20 ಮಿನಿಟ್ಸ್ ಅಯ್ಯಪ್ಪನ ನೋಡಿಕೊಂಡೇ ಕೂತ್ಕೊಂಡ್ಬಿಟ್ಟಿದ್ದೆ. ಒಂಥರ ಖುಷಿ ಆಗ್ತಿತ್ತು, ಮನಸ್ಸಿಗೆ ನೆಮ್ಮದಿ ಸಿಕ್ತು ಅಂತಲೇ ಹೇಳ್ಬೋದು. ಅವತ್ತು ಓಂಶಕ್ತಿ ಪೂಜೆ, ಅಯ್ಯಪ್ಪ ಸ್ವಾಮಿ ಪೂಜೆ ಎರಡೂ ಮಾಡಿಸಿದ್ದು ಒಂಥರ ತುಂಬ ಖುಷಿ ಆಯಿತು. ಎಲ್ಲರಿಗೂ ಅಯ್ಯಪ್ಪ ಒಳ್ಳೇದು ಮಾಡಲಿ. Thank you so much.